ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಸಂಡೇ ಮತ್ತು ಮಂಡೇ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ಸಂಡೇ ಮಾರ್ನಿಂಗು 10 ಗಂಟೆಗೆ ಅರ್ಬನ್ ಕಂಪ್ನಿಯವರು ಬಂದು ಮನೆಯನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ನಾವು ಸಾಟರ್ಡೇನೇ ಬುಕ್ ಮಾಡ್ಕೊಂಡಿದ್ವಿ. ಸಾಟರ್ಡೇ ಮಧ್ಯಾಹ್ನ 3 ಗಂಟೆಗೆ ಸ್ಲಾಟ್ ಇದೆ ಅಂತ ಹೇಳಿದ್ರು. ನಾವು ಅದಕ್ಕೆ ಬೇಡ, 3 ಗಂಟೆಗೆ ಬಂದರೆ ಆಮೇಲೆ ಕ್ಲೀನ್ ಮಾಡೋಷ್ಟರಲ್ಲಿ ನೈಟ್ ಆಗಿಬಿಡುತ್ತೆ, ನಮಗೆ ಬೇಡ ಆ ಸ್ಲಾಟು, ಭಾನುವಾರಕ್ಕೆ ಕೊಡಿ ಅಂತಂದ್ಬಿಟ್ಟು ಭಾನುವಾರ ಬೆಳಗ್ಗೆ ಹಾಕ್ಸ್ಕೊಂಡ್ವಿ. ಮನೆಯನ್ನು ನಾನೇ ಕ್ಲೀನ್ ಮಾಡ್ತೀನಿ, ನಾನೇ ಕ್ಲೀನ್ ಮಾಡ್ತೀನಿ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ ಹತ್ರ ಹೇಳ್ದೆ. ಆದರೆ ಅವರು ಅದಕ್ಕೆ ಒಪ್ಪಲಿಲ್ಲ. ತುಂಬ ಗಲೀಜಿದೆ, ಬೇಡ, ನಿನ್ನ ಕೈಯಲ್ಲಿ ಆಗೋದಿಲ್ಲ, ಸುಸ್ತಾಗ್ಬಿಡ್ತೀಯಾ ಅಂತಂದ್ಬಿಟ್ಟು ಅವರು ಅರ್ಬನ್ ಕಂಪ್ನಿಯವರನ್ನು ಬುಕ್ ಮಾಡಿದ್ರು. ಇಲ್ಲಿ ನೋಡ್ತಾ ಇರ್ಬೋದು ಟಾಯ್ಲೆಟ್ ಎಷ್ಟು ಗಲೀಜಾಗಿದೆ ಅಂತಂದರೆ ತುಂಬ ಅಂದರೆ ತುಂಬಾ ಗಲೀಜಾಗಿದೆ. ಇದನ್ನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ನನ್ನ ಕತೆ ಅಷ್ಟೇ, ಸುಸ್ತಾಗೋಗ್ತಾ ಇದ್ದೆ. ಹಾಗಾಗಿ ನನ್ನ ಹಸ್ಬೆಂಡು ಬೇಡ, ಇದನ್ನೆಲ್ಲ ನೀನು ಕ್ಲೀನ್ ಮಾಡೋಷ್ಟರಲ್ಲಿ ಸುಸ್ತಾಗಿ ಹೋಗ್ತೀಯ, ಹಾಗಾಗಿ ಅರ್ಬನ್ ಕಂಪ್ನಿಯವರನ್ನು ಕರೆಸ್ತೀನಿ ಅಂತಂದರು. ನಾನು ಈ ಟಾಯ್ಲೆಟ್ ಕ್ಲೀನ್ ಮಾಡಿಸೋದಕ್ಕೆ ಮತ್ತು ವಿಂಡೋಸ್ ಕ್ಲೀನ್ ಮಾಡಿಸೋದಕ್ಕೆ ಮತ್ತು ಫ್ಲೋರ್ ಕ್ಲೀನ್ ಮಾಡಿಸೋದಕ್ಕೆ ಇದಕ್ಕೆಲ್ಲ ನಾನು ಒಪ್ಕೊಂಡಿದ್ದು. ಮಾಮೂಲಿಯಾಗಿದ್ದರೆ ನಾನು ಬೇರೆ ಎಲ್ಲ ನಾನೇ ಕ್ಲೀನ್ ಮಾಡ್ತಾ ಇದ್ದೆ. ಆದರೆ ಇದೆಲ್ಲ ನೋಡ್ತಾ ಇರ್ಬೋದು ಎಷ್ಟು ಗಲೀಜಾಗಿತ್ತು ಅಂತಂದರೆ ತುಂಬಾ ಗಲೀಜಾಗಿತ್ತು. ಮತ್ತು ವಿಂಡೋಸ್ ಹತ್ರನೂ ಅಷ್ಟೇ ತುಂಬ ಧೂಳು ಅನ್ನೋದು ಇತ್ತು. ಈ ವುಡ್ಡೆಲ್ಲ ಕಟ್ ಮಾಡಿರ್ತಾರಲ್ವ, ಅದ್ರ ಧೂಳೆಲ್ಲ ಹೋಗಿ ಕುತ್ಕೊಂಡು ತುಂಬ ಗಲೀಜನ್ನೋದು ಆಗಿತ್ತು. ಆಮೇಲೆ ಫ್ಲೋರು ಅಷ್ಟೇ, ಫ್ಲೋರ್ ಮೇಲೆ ಈ ಗಮ್ ಎಲ್ಲ ಬಿದ್ದಿರುತ್ತೆ, ಮತ್ತು ಅದಾದಮೇಲೆ ಪೈಂಟ್ಸು ಇದೆಲ್ಲ ಬಿದ್ದಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ನಮ್ಮ ಕೈಯಲ್ಲಿ ಆಗೋದಿಲ್ಲ. ಅವರಾದರೆ ನೀಟಾಗಿ ಕ್ಲೀನ್ ಮಾಡಿಕೊಟ್ಟೋಗ್ತಾರೆ, ಚೆನ್ನಾಗಿರುತ್ತೆ ಅಂತ ಹೇಳಿದರು ನನ್ನ ಹಸ್ಬೆಂಡು. ಸರಿ ಬಿಡು ಅಂತಂದ್ಬಿಟ್ಟು ಒಪ್ಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಆ ಶಿಂಕಲ್ಲೂ ಅಷ್ಟೇ ಈ ರೀತಿಯಾಗಿ ಎಲ್ಲ ಗಲೀಜಾಗಿತ್ತು. ಹಾಗಾಗಿ ಅವರು ಬರೋದಕ್ಕೆ ನಾನು ಒಪ್ಕೊಂಡಿದ್ದು. ಮತ್ತು ಮನೆ ಕ್ಲೀನ್ ಮಾಡಿಸೋದಕ್ಕೆ ಎಷ್ಟು ಅಮೌಂಟ್ ಆಯಿತು ಮಂಜು ಅಂತಂದ್ಬಿಟ್ಟು ಕಮೆಂಟ್ ಮಾಡ್ತೀರಲ್ವ, ಇದಕ್ಕೆ 5200 ರೂಪಾಯಿ ತೊಗೊಂಡ್ರು ಅವರು. ಮನೆ ಏನೋ ಚೆನ್ನಾಗಿ ಕ್ಲೀನ್ ಮಾಡಿಕೊಟ್ರು. ಅದೇ ನಾವಾಗಿದ್ದರೆ ಒಂದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಇನ್ನು ಸ್ವಲ್ಪ ಸ್ವಲ್ಪ ಒಂದು 5% ಅಷ್ಟು ಅವರು ಡಸ್ಟ್ ಅನ್ನೋದು ಬಿಟ್ಟಿರ್ತಾರಷ್ಟೇ. ಅಂದರೆ ಸೈಡ್ಗಳಲ್ಲಿ ಮತ್ತು ಎಲ್ಲಾದರೂ ಒಂದು ಕಡೆ ಅವರು ಮರೆತು ಬಿಟ್ಟಿರ್ತಾರಷ್ಟೇ. ಅದು ಬಿಟ್ಟರೆ ಚೆನ್ನಾಗಿ ಮಾಡಿಕೊಟ್ರು. ನಾನೇ ಆಗಿದ್ದರೆ ತುಂಬ ಕಷ್ಟ ಆಗ್ತಾಯಿತ್ತು. ಹಾಗೆ ನನಗೆ ತುಂಬ ಸುಸ್ತೂ ಆಗ್ತಾಯಿತ್ತು. ಇವ್ರು ಮಾಡಿಕೊಟ್ಟಿರೋದ್ರಿಂದ ತುಂಬ ನೀಟಾಗಿದೆ. ಇನ್ನು ಮಾಮೂಲಿಯಾಗಿ ನಾವು ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಇನ್ನು ಈ ವಿಡಿಯೋಗೆ ವಾಯ್ಸ್ ಓವರು ನಾನು ಮಂಗಳವಾರ ನೈಟೇ ಕೊಡ್ತಾ ಇದ್ದೀನಿ. ಮತ್ತು ಈ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾ ಇರೋದು ಮಾಮೂಲಿಯಾಗಿ 2 ಡೇಸ್ಗೊಂದ್ಸಲ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಲ್ವ, ಅದೇ ರೀತಿಯಾಗಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಬಂದು ಗುರುವಾರ ಅಪ್ಲೋಡ್ ಆಗಿರುತ್ತೆ, ಅಂದರೆ ಪಬ್ಲಿಷ್ ಆಗುತ್ತೆ. ಆದರೆ ನಾನು ಅವತ್ತು ಕಮೆಂಟ್ಸ್ಗೆ ರಿಪ್ಲೈ ಕೊಡೋದಕ್ಕಾಗೋದಿಲ್ಲ. ಅವತ್ತೇ ನಮ್ಮದು ಗೃಹ ಪ್ರವೇಶ ಇರೋದ್ರಿಂದ ಒಂದು ಸ್ವಲ್ಪ ಬ್ಯುಸಿ ಆಗಿರ್ತೀನಿ. ಸ್ವಲ್ಪ ಲೇಟಾಗಿ ಕಮೆಂಟ್ಸ್ಗೆ ರಿಪ್ಲೈ ಕೊಡ್ತೀನಿ, ನೈಟಾಗೆ ರಿಪ್ಲೈ ಕೊಡ್ತೀನಿ ಎಲ್ಲರಿಗೂ. ನೀವೆಲ್ಲರೂ ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಮ್ಮನ್ನು ಬ್ಲೆಸ್ ಮಾಡಿ ಅಂತಲೂ ಕೇಳ್ಕೊಳ್ತೀನಿ.
ನೆಕ್ಸ್ಟ್ ಈಗ ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು ಮಸ್ಕಿಟೋ ಶಟರ್ ಇರುತ್ತಲ್ವ, ಇದರಲ್ಲೂ ಅಷ್ಟೇ ತುಂಬ ಧೂಳೆಲ್ಲ ಹೋಗಿ ಕುತ್ಕೊಂಡಿತ್ತು. ಇದನ್ನೆಲ್ಲ ಅವರು ನೀಟಾಗಿ ಕ್ಲೀನ್ ಮಾಡಿಕೊಟ್ರು. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಫ್ಲೋರ್ ಮೇಲೆ ಈ ಪೆವಿಕಲ್ಲು ಮತ್ತು ಗಮ್ಸು ಮತ್ತು ಈ ವುಡ್ಗೆಲ್ಲ ಈ ಸ್ಟಿಕ್ಕರೆಲ್ಲ ಅಂಟಿಸಿರ್ತಾರೆ, ಅದೆಲ್ಲ ಬಿದ್ದು ಇದನ್ನೆಲ್ಲ ಬಿಡಿಸ್ಬೇಕು ಅಂತಂದರೆ ನಮ್ಮ ಕೈಯಲ್ಲಿ ಕಷ್ಟ ಆಗುತ್ತೆ. ಅದೇ ಇವರಾದರೆ ಮಷೀನಲ್ಲಿ ನೀಟಾಗಿ ಕ್ಲೀನ್ ಮಾಡಿಕೊಡ್ತಾರೆ. ಚೆನ್ನಾಗಿ ಕ್ಲೀನ್ ಮಾಡಿಕೊಟ್ರು ಟೋಟಲಾಗಿ ಹೇಳ್ಬೇಕು ಅಂತಂದರೆ. ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ನಮಗಾಗಿರುವ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ ನೀವೆಲ್ಲರೂ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡಿದ್ದೀರಾ. ಹಾಗೆ ನಮಗೂ ಮನೆ ಇಲ್ಲಕ್ಕ, ನಮಗೂ ಒಂದು ಸ್ವಂತ ಮನೆ ಮಾಡ್ಕೊಳ್ಬೇಕು ಅಂತಂದ್ಬಿಟ್ಟು ಆಸೆ ಇದೆ ಅಂತೆಲ್ಲ ಕಮೆಂಟ್ ಮಾಡಿದ್ದೀರಾ. ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ನಿಮಗೂ ಒಂದು ಪುಟ್ಟ ಗೂಡು ಅನ್ನೋದು ಹಾಗೇ ಆಗುತ್ತೆ. ಆದರೆ ಆದಷ್ಟು ಯಾವ ಓನರ್ಸ್ನು ನಂಬೋದಕ್ಕೆ ಹೋಗಬೇಡಿ. ನೀವೇನಾದರೂ ಫ್ಲ್ಯಾಟ್ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ರೆ ಒಂದು ಸ್ವಲ್ಪ ಅಕ್ಕಪಕ್ಕ ವಿಚಾರಿಸ್ಕೊಂಡು ಫ್ಲ್ಯಾಟನ್ನು ತಗೊಳ್ಳಿ. ನಾನು ಮುಂದಿನ ವೀಡಿಯೋಗಳಲ್ಲಿ ಕೆಲವೊಂದಿಷ್ಟು ನನ್ನ ಬ್ಯಾಡ್ ಎಕ್ಸ್ಪೀರಿಯನ್ಸ್ನು ಸಹ ಶೇರ್ ಮಾಡ್ಕೊಳ್ತೀನಿ. ಸ್ವಲ್ಪ ಎಚ್ಚರಿಕೆಯಿಂದ ಫ್ಲ್ಯಾಟನ್ನು ತಗೊಳ್ಳಿ. ಹಾಗೆ ಯಾವತ್ತೂ ಅಷ್ಟೇ ಅನ್ಯಾಯ ಆಗೋ ಕಡೆ ನಾವು ಧ್ವನಿ ಎತ್ತಿ ಮಾತಾಡಲೇಬೇಕು. ಇಲ್ಲ ಅಂತಂದರೆ ನಮ್ಮನ್ನು ತುಳಿದು ಅವರು ಬೆಳೆಯೋದಕ್ಕೆ ನೋಡ್ತಾ ಇರ್ತಾರೆ. ಹಾಗಾಗಿ ನಾವು ಒಂದು ಸ್ವಲ್ಪ ಸ್ಟ್ರಾಂಗಾಗಿ ಇರಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವುದೇ ವಿಚಾರದಲ್ಲಾಗಿರಬಹುದು, ನಮ್ಮ ತಪ್ಪೇನೂ ಇಲ್ಲ ಅಂತಂದರೆ ಅಲ್ಲಿ ಒಂದು ಸ್ವಲ್ಪ ಗಟ್ಟಿಯಾಗಿ ಮಾತಾಡಿದ್ರೇ ನಾವು ಜೀವನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿನೇ ಒಂದು ಸ್ವಲ್ಪ ಅನ್ಯಾಯದ ಕಡೆ ಧ್ವನಿ ಎತ್ತಿ ಮಾತಾಡಲೇಬೇಕು. ಹಾಗೆ ಗೃಹ ಪ್ರವೇಶದ ವ್ಲಾಗ್ಸನ್ನು ನಾನು ಸರಿಯಾಗಿ ಮಾಡೋದಕ್ಕೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಯಾಕಂದರೆ ನನಗೆ ವೀಡಿಯೋಸ್ ಮಾಡಿಕೊಡೋದಕ್ಕೆ ಯಾರೂ ಇರೋದಿಲ್ಲ. ಆದಷ್ಟು ನಾನು ಟ್ರೈ ಮಾಡ್ತೀನಿ. ಆದರೆ ಆಗಲಿಲ್ಲ ಅಂತಂದರೆ ನಾನು ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡ್ತೀನಿ ಅಷ್ಟೇ. ನೆಕ್ಸ್ಟ್ ಈಗ ಇಲ್ಲಿ ನೋಡ್ತಾ ಇರ್ಬೋದು, ವಿಂಡೋಸಲ್ಲೆಲ್ಲ ಈ ರೀತಿಯಾಗಿ ತುಂಬ ಧೂಳನ್ನೋದು ಇದೆ. ಇದೆಲ್ಲ ನಮ್ಮ ಕೈಯಲ್ಲಿ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ ಅಂತಲೇ ನಾವು ಅರ್ಬನ್ ಕಂಪನಿಯವರನ್ನು ಬುಕ್ ಮಾಡಿ ಕರ್ಸ್ಕೊಂಡಿದ್ದು. ನೆಕ್ಸ್ಟ್ ಹಾಗೆ ಅನಿತಾ ಸುದರ್ಶನ್ ಅನ್ನೋರು ಕಮೆಂಟ್ ಮಾಡಿದರು, ಈ ಮಂತ್ 26ಗೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ವಿಶ್ ಮಾಡಿ ಅಕ್ಕ, ಹಾಗೆ ನಮಗೂ ಒಂದು ಸ್ವಂತ ಮನೆ ಆಗೋ ಹಾಗೆ ದೇವ್ರ ಹತ್ರ ಕೇಳ್ಕೊಳ್ಳಿ ಅಕ್ಕ ಅಂತಂದ್ಬಿಟ್ಟು ಅವರು ಕಮೆಂಟ್ ಮಾಡಿದರು. Happy wedding anniversary both of you. ಆ ದೇವರು ನಿಮ್ಮಿಬ್ಬರಿಗೂ ಒಳ್ಳೆ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ನಾನು ದೇವರಲ್ಲಿ ಕೇಳ್ಕೊಳ್ತೀನಿ. ಹಾಗೆ ನಿಮಗೂ ಒಂದು ಸ್ವಂತ ಮನೆ ನೆರವೇರಲಿ ಅಂತಂದ್ಬಿಟ್ಟು ನಾನು ದೇವ್ರ ಹತ್ರ ಕೇಳ್ಕೊಳ್ತೀನಿ. ಯಾವತ್ತೂ ಅಷ್ಟೇ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಎಲ್ಲನೂ ಪಾಸಿಟಿವ್ ಆಗೇ ಆಗುತ್ತೆ. ನೆಕ್ಸ್ಟ್ ಹಾಗೆ ಚೈತ್ರ ಅನ್ನೋರು ಕಮೆಂಟ್ ಮಾಡಿದರು, ಈ ಮಂತು 21ಗೆ ನಮ್ಮ ಅಪ್ಪ ಅಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ವಿಶ್ ಮಾಡಿ ಅಕ್ಕ ಅಂತಂದ್ಬಿಟ್ಟು. ಅವರ ಅಪ್ಪ ಅಮ್ಮ ನೇಮ್ ಬಂದು ಮುನ್ರತ್ನಂ ಹಾಗೆ ಧನಲಕ್ಷ್ಮಿ ಅಂತಂದ್ಬಿಟ್ಟು ಅವರು ಕಮೆಂಟ್ ಮಾಡಿದ್ದಾರೆ. Happy wedding anniversary both of you ಅಪ್ಪ ಅಮ್ಮ, ಆ ದೇವರು ನಿಮ್ಮಿಬ್ಬರಿಗೂ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ನಾನು ದೇವರಲ್ಲಿ ಕೇಳ್ಕೊಳ್ತೀನಿ ಮಾ. ನೆಕ್ಸ್ಟ್ ಆಗಿ ಚಿನ್ಮಯ್ ಅನ್ನೋರು ಕಮೆಂಟ್ ಮಾಡಿದ್ರು, ನಮ್ಮ ಮಗುದು ಬರ್ತ್ಡೇ ಇದೆ, ವಿಶ್ ಮಾಡಿ ಪ್ಲೀಸ್ ಮರಿಬೇಡಿ ಮಂಜು ಅಂತಂದ್ಬಿಟ್ಟು. ಯಶುವರ್ಧನ್ ಹ್ಯಾಪಿ ಬರ್ತ್ಡೇ ಪುಟ್ಟ, ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ನಾನು ದೇವರಲ್ಲಿ ಕೇಳ್ಕೊಳ್ತೀನಿ ಕಂದ. ನಿಮಗೆ ವಿಶಸ್ ಮಾಡೋದು ಈ ವಿಡಿಯೋದಲ್ಲಿ ನನಗೊಂದು ಸ್ವಲ್ಪ ಕಷ್ಟನೇ ಆಯಿತು, ಯಾಕಂದರೆ ನಮ್ಮ ಮನೆಯದು ಗೃಹ ಪ್ರವೇಶ ಇತ್ತು. ಆ ಬ್ಯುಸಿಯಲ್ಲಿ ವಾಯ್ಸ್ ಓವರ್ ಕೊಡೋದು, ವಿಡಿಯೋ ಮಾಡೋದು, ನೀವೆಲ್ಲ ಮತ್ತೆ ಬೇಜಾರು ಮಾಡ್ಕೊಳ್ತೀರಾ ಅಂತಂದ್ಬಿಟ್ಟು ನಾನು ಬರೆದಿಟ್ಕೊಂಡು ನಿಮಗೆಲ್ಲ ವಿಶ್ ಮಾಡಿದೆ. ಇನ್ಯಾರ್ದಾದ್ರೂ ನಾನು ವಿಶ್ ಮಾಡೋದು ಮರ್ತಿದ್ರೆ ದಯವಿಟ್ಟು ನನ್ನ ಕ್ಷಮಿಸಿ. ಯಾಕಂದರೆ ಈ ಬ್ಯುಸಿಯಲ್ಲಿ ಒಂದು ಸ್ವಲ್ಪ ಕೆಲಸಗಳಲ್ಲಿ ಬರೆದಿಟ್ಕೊಳ್ಳೋದು ಕಷ್ಟ ಆಯಿತು. ಇಷ್ಟು ಜನದ್ದು ನಾನು ಬರೆದಿಟ್ಕೊಂಡಿದ್ದೆ, ನನಗೊಂದು ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ ಅಂತಂದ್ಬಿಟ್ಟು ಇಷ್ಟು ಜನದ್ದು ನಾನು ವಿಶ್ ಮಾಡಿದೆ. ನಾನು ಮರ್ತಿದ್ರೆ ಸಾರಿ ಕೇಳ್ತಾ ಇದ್ದೀನಿ. ಇನ್ನು ಈ ವಿಡಿಯೋನ ನಾನು ಎಡಿಟಿಂಗ್ ಎಲ್ಲ ಮಾಡಿ ಇಟ್ಬಿಟ್ಟಿದ್ದೆ. ಮತ್ತು ನಾನು ಗೃಹ ಪ್ರವೇಶ ಎಲ್ಲ ಕಂಪ್ಲೀಟ್ ಆದಮೇಲೆ ನಾನು ವಿಡಿಯೋನ ಹಾಕೋದಕ್ಕೆ ಸಂಡೇನೋ ಇಲ್ಲೋ ಮಂಡೇನೋ ಆಗ್ಬಿಡುತ್ತೆ. ಮತ್ತು ಇದೇ ವಿಡಿಯೋನೇ ನಾನು ಹಾಕಬೇಕಾಗುತ್ತೆ, ತುಂಬ ಲೇಟ್ ಆಗುತ್ತೆ ಅಂತಂದ್ಬಿಟ್ಟು ಈ ವಿಡಿಯೋನ ಪೋಸ್ಟ್ ಮಾಡ್ತಾ ಇರೋದು. ಇನ್ನು ನೆಕ್ಸ್ಟ್ ವಿಡಿಯೋ ಬಂದು ನಾನು ಸಂಡೇ ಮಂಡೇ ಹಾಕೋದಕ್ಕೆ ಸರಿ ಹೋಗ್ಬಿಡುತ್ತೆ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಕಷ್ಟ ಆದರೂ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಈ ವಿಡಿಯೋನ ನಾನು ಗುರುವಾರಕ್ಕೆ ಶೆಡ್ಯೂಲ್ ಮಾಡಿ ಇಡ್ತಾ ಇದ್ದೀನಿ. ಇನ್ನು ಮನೆಯನ್ನು ಕ್ಲೀನ್ ಮಾಡೋದಕ್ಕೆ 3 ಜನ ಬಂದಿದ್ದರು. ಒಬ್ಬರು ಬಂದು ಕಬೋರ್ಡ್ಸು ಮತ್ತು ಕಿಚನ್ ಕಬೋರ್ಡ್ಸು ಇದನ್ನೆಲ್ಲ ಅವರು ಕ್ಲೀನ್ ಮಾಡ್ತಾಯಿದ್ರು. ಇನ್ನೊಬ್ಬರು ಬಂದು ವಿಂಡೋಸ್ ಕ್ಲೀನ್ ಮಾಡ್ತಾಯಿದ್ರು. ಮತ್ತು ಇನ್ನೊಬ್ಬರು ಬಂದುಬಿಟ್ಟು ಟಾಯ್ಲೆಟ್ಸನ್ನು ಕ್ಲೀನ್ ಮಾಡ್ತಾಯಿದ್ರು. 3 ಜನನೂ ಒಂದೊಂದು ಕೆಲಸ ಅಂತ ಶೇರ್ ಮಾಡ್ಕೊಂಡಿದ್ರು. ನೆಕ್ಸ್ಟ್ ಈಗ ನಮ್ಮ ಮನೆಯಲ್ಲಿ ವ್ಯಾಕ್ಯೂಮ್ ಕ್ಲೀನರ್ ಇತ್ತು. ಇದನ್ನು ನಾವು ಟ್ರೈ ಮಾಡಿ ನೋಡ್ತಾ ಇದ್ದೀವಿ. ಸುಮಾರು ದಿನ ಆಯಿತು ತಗೊಂಡು, ಇದನ್ನು ಹಾಗೇ ಎತ್ತಿಟ್ಟಿದ್ವಿ. ಇವಾಗ ವರ್ಕ್ ಆಗುತ್ತೋ ಇಲ್ಲೋ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡು ಟ್ರೈ ಮಾಡ್ತಾಯಿದ್ರು. ನೋಡ್ತಾ ಇರ್ಬೋದು ನಮ್ಮ ಮನೆಯಲ್ಲಿ ಇರುವಂತಹ ವ್ಯಾಕ್ಯೂಮ್ ಕ್ಲೀನರ್ ಇದು. ನಾನು ಬಳಸೇ ಇಲ್ಲ, ಒಂದು ಸಲನೂ ನಾನು ಬಳಸಿಲ್ಲ. ಇದು ನನ್ನ ಬ್ರದರ್ ಇಲ್ಲ ತೊಗೊಂಬಂದಿದ್ದು. ಅವ್ರು ತೊಗೊಂಬಂದು ಕೊಟ್ಟರು. ನನಗಾದರೆ ನನಗೆ ಇಷ್ಟನೇ ಆಗಲಿಲ್ಲ. ನಾನು ಪೊರ್ಕೆ ತೊಗೊಂಡೆ ಕಸ ಗುಡಿಸ್ತೀನಿ, ಅದಕ್ಕೆ ನನ್ನ ಬ್ರದರ್ ಇಲ್ಲ ನಿಮಗೆ ತಗೊಟ್ರು ಇದು ವೇಸ್ಟು ಅಂತಂದ್ಬಿಟ್ಟು ಹೇಳಿದ್ರು. ನಾನು ಎತ್ತಿಟ್ಬಿಟ್ಟಿದ್ದೆ ಇದನ್ನು. ಈಗ ನನ್ನ ಹಸ್ಬೆಂಡು ನೋಡೋಣ ಇದು ಕೆಲಸ ಮಾಡ್ತಾ ಇದೆಯೋ ಇಲ್ಲಾಂತಂದರೆ ಹೋಗಿದೆಯೋ ಚೆಕ್ ಮಾಡಿ ನೋಡ್ತೀನಿ ಅಂತಂದ್ಬಿಟ್ಟು ಚೆಕ್ ಮಾಡಿ ನೋಡ್ತಾಯಿದ್ರು. ಆದರೆ ಇದು ಏನೂ ಹಾಳಾಗಿಲ್ಲ, ಚೆನ್ನಾಗೇ ಇದೆ, ಚೆನ್ನಾಗಿ ಕೆಲಸ ಎಲ್ಲ ಮಾಡ್ತಾ ಇದೆ. ನನ್ನ ಹಸ್ಬೆಂಡು ಒಂದು ಸ್ವಲ್ಪ ಇಲ್ಲಿ ನಮ್ಮ ಮನೆಯಲ್ಲಿ ನಾವಿದ್ದೀವಲ್ವ, ಈ ಮನೆಯಲ್ಲಿ ವಿಂಡೋಸಲ್ಲೆಲ್ಲ ಧೂಳೆಲ್ಲ ತೆಗೆದ್ರು, ಧೂಳೆಲ್ಲ ಅದು ಎಳ್ಕೊಳ್ತು, ಚೆನ್ನಾಗೇ ವರ್ಕ್ ಮಾಡ್ತಾ ಇದ್ದೆ. ಆ ಮನೆಗೆ ಹೋದ್ಮೇಲೆ ನೋಡಬೇಕು, ಇದನ್ನು ಟ್ರೈ ಮಾಡಬೇಕು, ಕ್ಲೀನ್ ಮಾಡೋದಕ್ಕೆಲ್ಲನೂ ಬಳಸ್ಕೊಳ್ಬೇಕು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಕಸ ಅನ್ನೋದು ಇದೆ ಅಂತಂದ್ಬಿಟ್ಟು. ನಾನಾದರೆ ಏನು ಕಸ ಇಲ್ಲ, ಏನು ಕಸ ಇಲ್ಲ, ನಾನೇ ಕ್ಲೀನ್ ಮಾಡ್ತೀನಿ, ನಾನೇ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ ನನ್ನ ಹಸ್ಬೆಂಡ್ ಹತ್ರ. ಆದರೆ ಇಲ್ಲಿ ನೋಡಿದ ಮೇಲೆ ನನಗೆ ಓ ನನ್ನ ಕೈಯಲ್ಲಿ ಆಗ್ತಾ ಇರಲಿಲ್ಲಪ್ಪ, ಅವ್ರು ಬಂದಿದ್ದೆ ವಾಸಿ ಆಯಿತು ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ ಹತ್ರ ಹೇಳಿದೆ. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಫ್ಲೋರೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಎಲ್ಲ ಕಡೆನೂ ಇದೇ ರೀತಿಯಾಗಿ ನೀಟಾಗಿ ಕ್ಲೀನ್ ಮಾಡಿಕೊಟ್ರು. ಇದು ಪೇಂಟ್ ಎಲ್ಲ ಬಿದ್ದಿರುತ್ತಲ್ವ, ಅದನ್ನೆಲ್ಲ ಪಾಪ ಅದು ನೀಟಾಗಿ ಕ್ಲೀನ್ ಮಾಡಿಕೊಟ್ರು ಅವರು. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಮೊದಲಿಗೆ ಅವರು ಒಂದು ಸ್ವಲ್ಪ ಕೆಮಿಕಲ್ ಏನೋ ಹಾಕ್ಬಿಟ್ಟು ಈ ಪೇಂಟ್ ಎಲ್ಲ ಬಿದ್ದಿರುತ್ತೆ ಮತ್ತು ಗಮ್ಮೆಲ್ಲ ಬಿದ್ದಿರುತ್ತಲ್ವ, ಅದನ್ನೆಲ್ಲ ನೀಟಾಗಿ ಅವರು ಕೆರೆದು ಕೆರೆದು ಕ್ಲೀನ್ ಮಾಡಿದ್ರು. ಅದಾದಮೇಲೆ ಮಷೀನಲ್ಲಿ ಒಂದ್ಸಲ ಎಲ್ಲ ಕಡೆನೂ ಅವರು ಕ್ಲೀನ್ ಮಾಡ್ಕೊಂಡು ಬಂದರು.
ಈಗ ಇಲ್ಲಿ ನೋಡ್ತಾ ಇರ್ಬೋದು, ಇದೇ ಮಷೀನಲ್ಲೇ ಅವರು ಕ್ಲೀನ್ ಮಾಡಿದ್ದು. ಚೆನ್ನಾಗಿ ಕ್ಲೀನ್ ಮಾಡುತ್ತೆ ಇದು. ನಾನು ನನ್ನ ಹಸ್ಬೆಂಡ್ ಹತ್ರ ಹೇಳ್ತಾ ಇದ್ದೆ, ಇದನ್ನು ನಾವು ಮನೆಗೆ ತಗೊಳ್ಳೋಣ ಅಂತ ಹೇಳ್ದೆ. ನಮ್ಮ ಕೈಲಿ ಇದೆಲ್ಲ ಆಗೋದಿಲ್ಲ, ಏನು ನಾವೇನು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಇಟ್ಕೊಂಡಿದ್ದೀವ ಎಲ್ಲನೂ ಕ್ಲೀನ್ ಮಾಡೋದಕ್ಕೆ, ಇದು ಅಷ್ಟಾಗಿ ನಮಗೆ ಯೂಸ್ ಆಗೋದಿಲ್ಲ ಮನೆ ಕ್ಲೀನಿಂಗ್ಗೆ, ಇದು ಅವ್ರಿಗೆ ಸರಿ ಹೋಗುತ್ತೆ ಅಂತ ಹೇಳ್ತಾ ಇದ್ರು. ಚೆನ್ನಾಗಿ ಕ್ಲೀನ್ ಮಾಡ್ತಾ ಇತ್ತು ಇದು. ಇವರು ಸಂಡೇ ಬೆಳಗ್ಗೆ 10 ಗಂಟೆಗೆ ಬಂದಿದ್ದು. ಈ ಮನೆಯೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಮಧ್ಯಾಹ್ನ ಒಂದು 3 ಗಂಟೆ 3:30 ಆಗೋಯ್ತು. ನಾನು ಅಂದ್ಕೊಂಡಿದ್ದೆ ಹೊಸ ಮನೆ ಅಲ್ವಾ, ಏನು ಗಲೀಜಿರೋದಿಲ್ಲ, ಏನು ಧೂಳಿರೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೆ, ಬೇಗ ಕ್ಲೀನ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ಇವರು ಕ್ಲೀನ್ ಮಾಡ್ತಾ ಇದ್ದಾಗ ಗೊತ್ತಾಯಿತು ನನಗೆ ಇಷ್ಟೊಂದು ಧೂಳಿತ್ತ ಈ ಮನೆಯಲ್ಲಿ ಅಂತಂದ್ಬಿಟ್ಟು. ನಾನು ಪದೇ ಪದೇ ಮನಸ್ಸಲ್ಲಿ ಅನ್ಕೊತಾನೇ ಇದ್ದೆ, ನಾನಾಗಿದ್ದರೆ ಆಗ್ತಾ ಇರಲಿಲ್ಲ, ಇಷ್ಟೊಂದು ಕ್ಲೀನಾಗಿ ಮಾಡೋದಕ್ಕೂ ಆಗ್ತಾ ಇರಲಿಲ್ಲ, ಮತ್ತು ನನಗೂ ಸುಸ್ತಾಗ್ತಾಯಿತ್ತು ಅಂತ ಅನ್ಕೊತಾ ಇದ್ದೆ. ನೆಕ್ಸ್ಟ್ ಈಗ ಇಲ್ಲಿ ನೋಡ್ತಾ ಇರ್ಬೋದು, ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಈಗ ನೀರೆಲ್ಲ ಹಾಕಿರ್ತಾರಲ್ವ, ಅದನ್ನೆಲ್ಲ ಒಂದು ಕಡೆ ತೊಳ್ಕೊಂಬಂದು ಕೊಡ್ತಿದ್ದಾರೆ. ಇವರು ಅದನ್ನು ಒಂದು ಮಷೀನಿಂದ ಎಳ್ಕೊತಾ ಇದ್ದಾರೆ. ಮತ್ತು ಈ ನೀರನ್ನು ಅವರು ಟಾಯ್ಲೆಟಲ್ಲಿ ಚೆಲ್ಲಿಬಿಡ್ತಾರೆ, ಮತ್ತು ಅದನ್ನು ಅಗೇನ್ ಅವರು ಆ ಮಷೀನಿಂದ ನೀರನ್ನು ಎಳ್ಕೊಳ್ತಾ ಇರ್ತಾರೆ. ಈ ರೀತಿಯಾಗಿ ಕೆಲಸ ಮಾಡ್ತಾ ಇತ್ತು ಈ ಮಷೀನು. ಈಗ ನಾನು ಅವ್ರನ್ನ ಕೇಳ್ತಾ ಇದ್ದೆ, ಮುಗೀತಾ ಎಲ್ಲ ಕೆಲಸ ಅಂತ ಕೇಳಿದೆ. ಅದಕ್ಕೆ ಹ್ಞೂ ಮೇಡಮ್ ಮುಗೀತು ಎಲ್ಲ ಕೆಲಸ ಅಂತ ಹೇಳಿದ್ರು. ಈ ನೀರನ್ನ ತೆಗೆದ್ಬಿಟ್ಟು ಟಾಯ್ಲೆಟಲ್ಲಿ ಹಾಕ್ಬಿಟ್ಟು ಟಾಯ್ಲೆಟ್ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡಿಕೊಟ್ರೆ ಮುಗೀತು ಎಲ್ಲ ಕೆಲಸ ಅಂತ ಅವರು ಹೇಳ್ತಾಯಿದ್ರು. ನಾನು ಮಧ್ಯಾಹ್ನ ಊಟ ಏನು ಮಾಡ್ಕೊಂಡ್ರಿ, ಮಾಡಬೇಕಾ, ಕೊಡಬೇಕಾ ನಿಮಗೆ ಅಂತೆಲ್ಲ ಕೇಳ್ತಾ ಇದ್ದೆ. ಇಲ್ಲ ಮೇಡಮ್, ನಾವು ಹೋಗಿ ತಿನ್ಕೊತೀವಿ ಅಂತ ಅವರು ಹೇಳ್ತಾಯಿದ್ರು. ನೆಕ್ಸ್ಟ್ ಈಗ ನೋಡ್ತಾ ಇರ್ಬೋದು, ಎಲ್ಲ ಕ್ಲೀನ್ ಮಾಡಿಕೊಟ್ಟು ಹೋಗಿದ್ದಾರೆ. ಈ ರೀತಿಯಾಗಿ ಮನೆ ಅನ್ನೋದು ಕಾಣಿಸ್ತಾ ಇದೆ. ಎಲ್ಲ ಕಡೆ ನೀಟಾಗಿದೆ. ನನಗೆ ಮೇನು ಟ್ಯಾಲೆಟ್ಸು ಮತ್ತು ವಿಂಡೋಸು ಮತ್ತು ಫ್ಲೋರು ಇದು ನನಗೆ ಮೇಯ್ನಾಗಿ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ನನ್ನ ಕೈಯಲ್ಲಿ ಅವು ಮೂರೇ ನಾನು ಚಿಂತೆ ಮಾಡ್ತಾಯಿದ್ದಿದ್ದು, ಹೆಂಗಪ್ಪ ಇದನ್ನು ಕ್ಲೀನ್ ಮಾಡೋದು, ಹೆಂಗಪ್ಪ ಇದನ್ನು ಕ್ಲೀನ್ ಮಾಡೋದು ಅಂತಂದ್ಬಿಟ್ಟು. ಇವು ಮೂರು ಕಡೆಯೂ ನಾನು ಗಮನ ಕೊಟ್ಟು ಇದನ್ನು ಕ್ಲೀನ್ ಮಾಡಿ, ಅಲ್ಲಿ ಕ್ಲೀನ್ ಮಾಡಿ ಅಂತ ಹೇಳ್ತಾನೆ ಇದ್ದೆ. ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡಿಕೊಟ್ರು ಅವರೂ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ಟಾಯ್ಲೆಟ್ಸ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಟ್ಟಿದ್ದಾರೆ. ಅದಾದಮೇಲೆ ಫ್ಲೋರ್ ನೋಡ್ತಾ ಇರ್ಬೋದು, ಆ ಫ್ಲೋರು ಅಷ್ಟೇ ನೀಟಾಗಿ ಕ್ಲೀನ್ ಮಾಡಿಕೊಟ್ಟಿದ್ದಾರೆ. ಗಮ್ಮೆಲ್ಲ ನೀಟಾಗಿ ಅವರು ಬಿಡಿಸಿದ್ದಾರೆ. ಆಮೇಲೆ ಪೈಂಟ್ಸು ಇದನ್ನೆಲ್ಲ ಅವರು ನೀಟಾಗಿ ಕ್ಲೀನ್ ಮಾಡಿಕೊಟ್ಟಿದ್ದಾರೆ. ಮತ್ತು ಕಬೋರ್ಡ್ಸು ಅದನ್ನೆಲ್ಲ ಕ್ಲೀನ್ ಮಾಡಿಕೊಟ್ಟಿದ್ದಾರೆ. ಹಾಗೆ ನಾವು ಗೃಹ ಪ್ರವೇಶದ ದಿನ ಮಾಮೂಲಿಯಾಗಿ ಮನೆ ಕಸ ಗುಡಿಸಿ ಒರೆಸ್ಕೊಂಡು ಆಮೇಲೆ ಪೂಜೆಯನ್ನು ಸ್ಟಾರ್ಟ್ ಮಾಡ್ಕೊಳ್ಬಹುದು. ಆಮೇಲೆ ಅವರು ಮನೆಯನ್ನು ಕ್ಲೀನ್ ಮಾಡಿದ್ದಾದಮೇಲೆ ನಮ್ಮನ್ನು ಒಂದು ಸಲ ಕರೆದು ಹೇಳಿದ್ರು, ನೋಡ್ಕೊಳ್ಳಿ ಮೇಡಮ್, ಎಲ್ಲ ಕಡೆ ನೀಟಾಗಿ ಕ್ಲೀನ್ ಮಾಡಿದ್ದೀವಾ ಅಂತಂದ್ಬಿಟ್ಟು, ಎಲ್ಲಾದರೂ ಬಿಟ್ಟಿದ್ರೆ ಹೇಳಿ ನಾವು ಅಲ್ಲೂ ಕ್ಲೀನ್ ಮಾಡಿಕೊಡ್ತೀವಿ ಅಂತೆಲ್ಲ ಹೇಳಿದ್ರು. ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಎಲ್ಲ ಕಡೆನೂ ನೋಡಿದೆ ನಾನು, ಎಲ್ಲ ಕಡೆನೂ ಕ್ಲೀನಾಗಿತ್ತು. ಆಮೇಲೆ ಅವ್ರು ಹೋದ್ಮೇಲೆ ಅಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಅಂದರೆ ಸಣ್ಣ ಪುಟ್ಟ ಧೂಳಿರುತ್ತಲ್ವ, ಅದನ್ನು ನಾನೇ ಮಾಡಿಕೊಂಡೆ. ನೆಕ್ಸ್ಟ್ ಇವಾಗ ನಾನು ನೆಕ್ಸ್ಟ್ ಡೇ ಮಾರ್ನಿಂಗು ಅಂದರೆ ಮಂಡೇ ಮಾರ್ನಿಂಗು ಇವಾಗ ನಾನು ಮನೆ ಒರೆಸ್ತಾ ಇದ್ದೀನಿ. ಇದೇ ಲಾಸ್ಟ್ ನಾನು ಈ ಮನೆಯಲ್ಲಿ ಮನೆ ಒರೆಸೋದು. ಆಮೇಲೆ ನಾವು ನಮ್ಮ ಮನೆಗೆ ಹೋಗ್ತೀವಲ್ವಾ. ಈಗ ಮನೆ ಒರೆಸಿದ್ದಾಯಿತು, ಈಗ ಕಾರಿಡಾರ್ ಒರೆಸ್ತಾ ಇದ್ದೀನಿ. ಮನೆ ಒರೆಸೋದಕ್ಕೆ ನಾನು ಬೇರೆ ಮಾಪನ್ನು ಯೂಸ್ ಮಾಡ್ತೀನಿ, ಹಾಗೆ ಕಾರಿಡಾರ್ ಒರೆಸೋದಕ್ಕೆ ನಾನು ಬೇರೆ ಮಾಪನ್ನು ಯೂಸ್ ಮಾಡ್ತೀನಿ. ಎರಡೂ ಕಡೆ ನಾನು ಒಂದೇ ಮಾಪನ್ನು ಯೂಸ್ ಮಾಡೋದಿಲ್ಲ. ನೆಕ್ಸ್ಟ್ ಈಗ ಮಧ್ಯಾಹ್ನ ಮನೆಯಲ್ಲಿ ಕುಡಿಯೋ ನೀರು ಖಾಲಿಯಾಗಿತ್ತು. ಮೊದಲೆಲ್ಲ ನಾವು ಕ್ಯಾನ್ ತೊಗೊಂಬರ್ತಾ ಇದ್ವಿ ಹೊರ್ಗಡೆಯಿಂದ. ಈಗ ನಮ್ಮದು ವಾಟರ್ ಫಿಲ್ಟರ್ ಎಲ್ಲ ಫಿಟ್ ಮಾಡಿದ್ದಾರಲ್ವ, ಅದರಲ್ಲೇ ಫಿಲ್ಟರ್ ಆಗ್ತಾ ಇದೆ. ಹಾಗಾಗಿ ನಾನು ಆ ಮನೆಯಿಂದ ತೊಗೊಂಬರೋಣ ಕುಡಿಯೋ ನೀರನ್ನು ಅಂತಂದ್ಬಿಟ್ಟು ಕ್ಯಾನ್ ತೊಗೊಂಡು ಆ ಮನೆ ಒಳಗಡೆ ಹೋಗ್ತಾ ಇದ್ದೀನಿ.
ಈಗ ಕುಡಿಯೋದಕ್ಕೆ ನೀರನ್ನು ಇಟ್ಕೊಂಡಿದ್ದೀನಿ. ಇಲ್ಲೂ ಅಷ್ಟೇ ನೀವು ನೋಡ್ತಾ ಇರ್ಬೋದು, ನಾನು ಒಂದು ವೇಸ್ಟ್ ನೀರು ಬರೋದಕ್ಕೆ ಒಂದು ಕ್ಯಾನನ್ನು ಇಟ್ಟಿದ್ದೀನಿ. ನನಗೆ ಅದು ಯಾಕೋ ಗೊತ್ತಿಲ್ಲ, ನೀರನ್ನು ವೇಸ್ಟ್ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಅದನ್ನು ಏನಕ್ಕಾದರೂ ಕ್ಲೀನ್ ಮಾಡೋದಕ್ಕೆ, ಅಂದರೆ ಇವಾಗ ಟಾಯ್ಲೆಟ್ಸ್ ಕ್ಲೀನ್ ಮಾಡೋದಕ್ಕೆ ಮತ್ತು ಕಾಲು ತೊಳ್ಕೊಳೋದಕ್ಕೆ ಏನಕ್ಕಾದರೂ ಆಗುತ್ತಲ್ವಾ ಅಂತಂದ್ಬಿಟ್ಟು ನಾನು ವೇಸ್ಟ್ ನೀರು ಹೋಗೋದಕ್ಕೆ, ಅಂದರೆ ಅದನ್ನು ಸ್ಟೋರ್ ಮಾಡಿ ಇಟ್ಕೊಳೋದಕ್ಕೆ ಒಂದು ಕ್ಯಾನನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಕುಡಿಯೋದಕ್ಕೆ ನೀರನ್ನು ಇಟ್ಕೊಂಡು ಆ ಮನೆಯಲ್ಲಿ ಇಟ್ಬಿಟ್ಟು ಬಂದು ಇವಾಗ ನಾನು ಮನೆ ಕಸ ಗುಡಿಸ್ತಾ ಇದ್ದೀನಿ. ಅವರು ಕ್ಲೀನ್ ಮಾಡಿಕೊಟ್ಟಿದ್ರು ಸಹಿತ ಸಣ್ಣ ಸಣ್ಣದು ಸಿಮೆಂಟ್ ಧೂಳು ಅನ್ನೋದು ಇರುತ್ತಲ್ವ, ಅದೆಲ್ಲ ಕಾಲಿಗೆ ಆಗಾಗ್ಗೆ ಸಿಗ್ತಾ ಇರುತ್ತೆ. ಒಂದೆರಡು ಸಲ ಮನೆ ಕಸ ಗುಡಿಸಿ ಆಮೇಲೆ ಮನೆ ಒರೆಸ್ಕೊಂಡ್ರೆ ನೀಟಾಗಿರುತ್ತೆ ಅಂತಂದ್ಬಿಟ್ಟು ಇವಾಗ ನಾನು ಮನೆ ಕಸ ಗುಡಿಸ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಅಂತೂ ನನ್ನನ್ನು ಹಂಗಿಸ್ತಾನೇ ಇದ್ದರು, ಈ ಮನೆ ಕ್ಲೀನಿಂಗ್ ಕೆಲಸಗಳಲ್ಲಿ ನಿನ್ನನ್ನು ಒಪ್ಸೋದಕ್ಕೆ ಆಗೋದಿಲ್ಲಮ್ಮ, ನೀನು ಕ್ಲೀನಿಂಗ್ ಬ್ರ್ಯಾಂಡ್ಗಳು ನೀವೆಲ್ಲನೂ ಅಂತಂದ್ಬಿಟ್ಟು ನನ್ನನ್ನು ಮತ್ತು ಪದ್ಮಕ್ಕನ ಯಾವಾಗೂ ಅವರು ಈ ರೀತಿಯಾಗಿ ರೇಗಿಸ್ತಾ ಇರ್ತಾರೆ, ನೀವು ಕ್ಲೀನಿಂಗ್ ಬ್ರ್ಯಾಂಡ್ಗಳು ಕ್ಲೀನಿಂಗ್ ಬ್ರ್ಯಾಂಡ್ಗಳು ಅಂತಂದ್ಬಿಟ್ಟು. ನೆಕ್ಸ್ಟ್ ಆಗಿ ನಾನು ನಿಮ್ಮನ್ನು ಒಂದು ಕ್ವಶನ್ ಕೇಳ್ತೀನಿ. ಅದು ಏನು ಅಂತಂದರೆ, ಇಲ್ಲಿ ನಾನು ಪಾರ್ಟಿಷನ್ ಮಾಡಿಸಿದ್ದೀನಲ್ವ, ಅಲ್ಲೊಂದು ಏನೋ ಒಂದು ಶೋ ಪೀಸನ್ನು ಇಡೋದಕ್ಕೆ ನಾನು ಮಾಡಿಸ್ಕೊಂಡಿದ್ದೀನಿ. ಅದು ಏನು ಶೋ ಪೀಸನ್ನು ಇಡ್ತೀನಿ ಅಂತಂದ್ಬಿಟ್ಟು ನೀವು ಯಾರಾದರೂ ಗೆಸ್ ಮಾಡಿ ನನಗೆ ಕಮೆಂಟ್ ಮಾಡ್ತೀರಾ? ಅಂದರೆ ಈ ಪಾರ್ಟಿಷಿಯನ್ ಬಂದು ಡೈರೆಕ್ಟಾಗಿ ಹಾಲ್ಗೆ ಎಂಟ್ರಾಗಬಾರ್ದು ಅಂತಲೂ ಮಾಡಿಸಿದ್ದೀನಿ. ಹಾಗೆ ಏನಾದರೂ ಶೋ ಪೀಸ್ ಇಟ್ಟರೆ ಇನ್ನೂ ಚೆನ್ನಾಗಿ ಕಾಣುತ್ತಲ್ವ ಇಲ್ಲಿ ಲುಕ್ ಅನ್ನೋದು ಅಂತಂದ್ಬಿಟ್ಟು ನಾನು ಒಂದು ಬಾಕ್ಸ್ ಥರ ಮಾಡಿಸಿದ್ದೀನಿ. ನಿಮಗೆ ತುಂಬ ವೀಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ. ಆ ಬಾಕ್ಸ್ ಮೇಲೆ ಏನು ಶೋ ಪೀಸ್ ಇಡ್ತೀನಿ ಅಂತಂದ್ಬಿಟ್ಟು ಅದನ್ನು ಗೆಸ್ ಮಾಡಿ ಕಮೆಂಟ್ ಮಾಡ್ತೀರಾ ಅಂತಂದ್ಬಿಟ್ಟು ನಾನು ಕೇಳ್ತಾ ಇರೋದು.
ನೆಕ್ಸ್ಟ್ ಇವಾಗ ಮನೆಯೆಲ್ಲ ಕಸ ಗುಡಿಸಿದ್ದಾದಮೇಲೆ ಗೃಹ ಪ್ರವೇಶಕ್ಕೆ ನಮಗೆ ಪುರೋಹಿತರು ಒಂದಿಷ್ಟು ಐಟಮ್ಸನ್ನು ತೊಗೊಂಬರೋದಕ್ಕೆ ನಮಗೆ ಲಿಸ್ಟ್ ಮಾಡಿ ಕಳಿಸಿದ್ರು. ಅದನ್ನೆಲ್ಲ ತೊಗೊಂಬರ್ಬೇಕಾಗಿತ್ತು. ಅಂದರೆ ಅವ್ರಿಗೆ ನಾವು ಎಲ್ಲನೂ ಒಪ್ಸಿದ್ದೀವಿ. ಮನೆಯಲ್ಲಿ ಸಿಗುವಂತಹ ಕೆಲವೊಂದು ಐಟಮ್ಸು ಮತ್ತು ಒಂದು ಸ್ವಲ್ಪ ಸಣ್ಣ ಪುಟ್ಟ ಐಟಮ್ಸ್ ಎಲ್ಲ ನಮಗೆ ಬರೆದು ಕೊಟ್ಟಿದ್ದರು. ಅದನ್ನೆಲ್ಲ ತೊಗೊಂಬರೋದಕ್ಕೆ ಅಂತಂದ್ಬಿಟ್ಟು ನಾವು ಮಧ್ಯಾಹ್ನನೇ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಆದರೆ ಮಧ್ಯಾಹ್ನ ತುಂಬ ಬಿಸಿಲಿತ್ತು, ಹಾಗಾಗಿ ಸಂಜೆ ಮೇಲೆ ಹೋಗೋಣ ಅಂತಂದ್ಬಿಟ್ಟು ಇವಾಗ ಮನೆಯಲ್ಲಿ ಏನೇನು ಸಿಗುತ್ತೋ ಆ ಐಟಮ್ಸ್ನೆಲ್ಲ ತೆಗೆದು ಒಂದು ಕಡೆ ಇಟ್ಕೊಂಬಿಡೋಣ. ಮತ್ತು ಗೃಹ ಪ್ರವೇಶದ ದಿನ ಅಂತಂದರೆ ಇದನ್ನೆಲ್ಲ ಹುಡ್ಕಾಡೋದಕ್ಕೆ ಆಗೋದಿಲ್ಲ ಅಂತಂದ್ಬಿಟ್ಟು ಎಲ್ಲ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾವೆಲ್ಲ ಬಾಕ್ಸಲ್ಲಿ ಹಾಕಿ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀವಿ. ಆ ಬಾಕ್ಸ್ಗಳನ್ನೆಲ್ಲ ತೆಗೆದು ನನಗೆ ಬೇಕಾಗಿರುವಂತಹ ಐಟಮ್ಸ್ನೆಲ್ಲ ಹುಡ್ಕಾಡಬೇಕಾಗಿತ್ತು. ಹಾಗಾಗಿ ಹೀಗೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಮನೆಯಲ್ಲಿ ಸಿಗುವಂತಹ ಬಿಂದಿಗೆ ಮತ್ತು ಸುತ್ತಿಗೆ ಮತ್ತು ಚಾಕು, ಕತ್ರಿ ಇವನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಅದಾದಮೇಲೆ ಸಂಜೆ ಮೇಲೆ ಹೋಗಿ ಹಾಲುಕ್ಸೋದಕ್ಕೆ ಒಂದು ಹೊಸ ಪಾತ್ರೆಯನ್ನು ತೊಗೊಂಡು ಬಂದ್ವಿ. ಈ ರೀತಿಯಾಗಿ ನಾನು ಮೊದಲೇ ಎಲ್ಲನೂ ಒಂದೊಂದೇ ನಾನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಯಾಕಂದರೆ ಅತ್ತೆ ಮಾವ ಬರೋದಕ್ಕೂ ಅವ್ರಿಗೂ ಒಂದು ಸ್ವಲ್ಪ ಕೆಲಸಗಳಿರುತ್ತೆ, ಮತ್ತು ಅಪ್ಪ ಅಮ್ಮ ತಮ್ಮ ಬರೋದಕ್ಕೂ ಅವ್ರಿಗೂ ಒಂದು ಸ್ವಲ್ಪ ಕೆಲಸಗಳಿರುತ್ತೆ. ಹಾಗಾಗಿ ನಾನೇ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.